12-2. More, one more. ಬೆಳ್ಳುಳ್ಳಿ ಕಬಾಬ್. ವಿಷಯಗಳು ಬಾಕಿ ಇರುವ ಸ್ಪರ್ಧೆಗಳೊಂದಿಗೆ 12-2. ಅರೆ, ಅರೆ, ಅಬ್ಬಬ್ಬಬ್ಬ. ಸುಡುಮದ್ದುಗಳ ಪ್ರದರ್ಶನದೊಂದಿಗೆ ಫೈನಲ್ ನಿಮಿಷದ 10 ಸೆಕೆಂಡ್ಸ್ಗಳು ಬಾಕಿ ಇರುವ ಸ್ಪರ್ಧೆಯಲ್ಲಿದೆ. ಪ್ರತಾಪ ಮತ್ತೆ ಒಳಭಾಗದಲ್ಲಿ ಜಂಪಿಂಗ್ ಫೈನಲ್ ಪ್ರತಾಪ. ಇದು ಮೋಟಿಗೆರೆಯ ಬಾಹುಬಲಿ ಪ್ರತಾಪ ಕೊಕ್ಕಡದ ಪರವಾಗಿ. ಫೈನಲ್ ದೇವರಾಜ್, ಸ್ಪಷ್ಟತೆಗಳೊಂದಿಗೆ ದೇವರಾಜ್ ಫೈನಲ್ ಕದನದ ಹೋರಾಟದಲ್ಲಿ ಕೊಕ್ಕಡದ ವಿರುದ್ಧವಾಗಿ ಪೆರ್ಲಂಪಾಡಿ. ಅರೆ, ಪ್ರತಾಪ್ ಮಾಡಿದಂತಹ ಎಡವಟ್ಟು. ಪ್ರತಾಪ ಬಾಳೆಹೊನ್ನೂರು, ಜಿಂಕೆ ಪ್ರತಾಪ. ಅರೆ, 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 ಪ್ರತಾಪನಿಗೆ ರಾಜುವಿನ ಬಲಿಷ್ಠ ದೇವು. ಮತ್ತೆ ಸ್ಪಷ್ಟತೆಗಳೊಂದಿಗೆ ದೇವರಾಜ್. ಅಂಕಗಳಿಗೆ ಸ್ಪಷ್ಟತೆ ನಿಲುವುಗಳೊಂದಿಗೆ ಐವರ ಡಿಫೆನ್ಸ್ ವೇಳೆಯಲ್ಲಿ. 2-0ದಲ್ಲಿ ಸ್ಪರ್ಧೆಗಳಾದ ಸ್ಪಷ್ಟತೆಗಳೊಂದಿಗೆ ಚುರುಕಿನ ಪಾದ ಚಲನ ನೇರವಾಗಿ ಅಂಕವನ್ನು ಕಲೆ ಹಾಕಬಹುದಾ? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ! ಎಂಥ ಡಿಫೆನ್ಸ್! ನಾಲ್ವರ ಡಿಫೆನ್ಸ್ ವೇಳೆಯಲ್ಲಿ ದೇವು. ಇದು ಪರಿಶಿಷ್ಟ ಜಾತಿ ಕ್ರೀಡಾಕೂಟದ ಅಂತಿಮ ಪುರುಷರ ಮುಕ್ತ ವಿಭಾಗದ ಅಂತಿಮ ಫೈನಲ್ ಕದನ. ಜಂಪಿಂಗ್ ಜಬಾ ರಾಜೇಶ್ ಮಾಡಿದಂತಹ ಎಡವಟ್ಟು. ಅಂಕಗಳ ಪ್ರವೀಣ್ ಮೂಡಿಗೆರೆ, ಮೂಡಿಗೆರೆ ಸ್ಪೋರ್ಟ್ಸ್ ಕ್ಲಬ್ನ ಅದ್ವಿತೀಯ ಕಬಡ್ಡಿಯ ತಾರೆ ಪ್ರವೀಣ ಕೊಕ್ಕಡದ ಪರವಾಗಿ. 4-0ದಲ್ಲಿ ಸ್ಪರ್ಧೆಗಳು. ಯಾವುದೇ ಖಾತೆಯನ್ನ ಆರಂಭಿಸಲಿಲ್ಲ ಸ್ವಾಮಿ ಕೊರಗಜ್ಜ ಕೊಕ್ಕಡ. ವಿರಾಮದ ಬಳಿಕ ಮತ್ತೆ ಸ್ಪರ್ಧೆ.
Super tackle is on Devu. SDM ಉಜಿರೆಯ ವಿದ್ಯಾರ್ಥಿ, ಪ್ರಸ್ತುತ ಕೃಷ್ಣಾನಂದರವರವರ ಶಿಷ್ಯ. ಒಳಭಾಗದಲ್ಲಿ ಸುಡುಮದ್ದುಗಳ ಪ್ರದರ್ಶನದೊಂದಿಗೆ ಫೈನಲ್ ಪಂದ್ಯಾಕೂಟ. ಹಲ್ಲಿ ಬಂಪರ್ ಓಟ ಪ್ರತಾಪ. ಇದು ಬಾಳೆಹೊನ್ನೂರಿನ ಎಕ್ಸ್ಪ್ರೆಸ್.
ಸೂಪರ್, ಬನ್ನಿ ಜೋರಾಗಿ ಚಪ್ಪಾಳೆ. ಇದು ನಾವು ಮೊದಲು ಮಾಡಬೇಕಾಗಿರುವಂತಹ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು
ಆಹಾ! ಮತ್ತೆ ರಾಜ್ವಿ ಹರ್ಷ, ಪೆರ್ಲಂಪಾಡಿಯ ಪರವಾಗಿ ಹರ್ಷ. 10-0ದಲ್ಲಿ ಸ್ಪರ್ಧೆಗಳಿವೆ.
ಸೂಪರ್, ಬಹಳ ಚೆನ್ನಾಗಿ ಮಾಡಿದ್ರಿ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಅಂತೂ ತುಂಬಾ ಹೈ ಇತ್ತು.
ಯಾವುದೇ ಖಾತೆಯನ್ನ ಆರಂಭವಾಗಿಲ್ಲ ಸ್ವಾಮಿ ಕೊರಗಜ್ಜ ಕೊಕ್ಕಡದ ಪರವಾಗಿ.
ಕೋಆರ್ಡಿನೇಷನ್
ಜಯ ಪ್ರತಾಪ. ಒಂದೇ ತಂಡದಲ್ಲಿ ಮೂರು ಪ್ರತಾಪ್.
ಸೊ ಅದು
ಒಂದು ಮುಂಡಾಜೆಯ ಪ್ರದೀಪ್, ಒಂದು ಮೂಡಿಗೆರೆಯ ಪ್ರತಾಪ, ಇನ್ನೊಂದು ಬಾಳೆಹೊನ್ನೂರಿನ ಪ್ರತಾಪ.
All the best.
ಅಂಕಗಳಿಗೆ ಕಾದಾಟಗಳೊಂದಿಗೆ ಚುರುಕಿನ ಪಾದೋಚಲನೆ, ಸ್ಪಷ್ಟ ನಿಲುವು ನಿರಂತರಗಳೊಂದಿಗೆ ದೇವು.
ಅಂಬೇಡ್ಕರ್ ಅವರಂತೂ ಅಷ್ಟೇ, ಅದು ಓಪನ್ ಆದ ಕೂಡಲೇ
ಎಲ್ಲಾ ದಾಳಿ ಕೂಡ ಮುಟ್ಟಿದ್ದೆಲ್ಲ ಚಿನ್ನವಾಗಿದೆ ಅದು ದೇವರಾಜನಿಗೆ.
ಡ್ಯಾನ್ಸ್ ವೈಸಲ್ಲಿ ಅಷ್ಟೇ.
ಮತ್ತೆ ಅಂಕಗಳ ಮೊದಲಾರ್ಧ ಮುಕ್ತಾಯ. ಮೊದಲಾರ್ಧದ ಮುಕ್ತಾಯದ ವೇಳೆಗೆ ಅಂಕಪಟ್ಟಿ 11-1.
ಕೋಆರ್ಡಿನೇಷನ್ ಅಲ್ಲಿ. Thank you.
S, ನಮ್ಮದೀಗ ಅಂಬೇಡ್ಕರ್ ಇದರ ಒಂದ್ಸಲ ಜೋರಾಗಿ
ದ್ವಿತೀಯಾರ್ಧದ ಆರಂಭದ ದಾಳಿಯಲ್ಲಿ ಸಂತು.
ಸಂತೋಷ. ಆಹಾ, ಮತ್ತೆ ಪ್ರತಾಪ್ ಮುಂಡಾಜೆ. ಅಂಕಗಳು ಬೇಕಾಗಿದೆ ಸ್ವಾಮಿ ಕೊರಗಜ್ಜ ಕೊಕ್ಕಡ ತಂಡಗಳಿಗೆ. ಬಹಳಷ್ಟು ಸ್ಪರ್ಧೆಗಳು ರೋಚಕತೆಯಲ್ಲಿ ಸಾಗಿ ಬರ್ತಾ ಇದೆ. ಖುಷಿಯ ಮುಗುಳ ನಗೆಯಲ್ಲಿ ವನದುರ್ಗ ಫ್ರೆಂಡ್ಸ್ ಪೆರ್ಲದ ಆಟಗಾರರು ಅಶ್ವಥ್ ಆಂಟಿ. ಫ್ರೆಂಡ್ಸ್ ವೇಳೆಯಲ್ಲಿ ಸಂತೋಷ್ ಸಕಲೇಶಪುರ. ಸ್ಕೋರ್ ಬೋರ್ಡ್ನಲ್ಲಿ 12-1ರಲ್ಲಿದೆ ಸ್ಪರ್ಧೆ. 12-1, 11 ಅಂಕಗಳ ಮುನ್ನಡೆಯಲ್ಲಿ ಬಾಹುಬಲಿ.
ಕನಿಷ್ಠ ಆಚರಣೆಯ ದಾರಿದ್ರ್ಯ ಶೋಷಣೆಯ ಬುಡಕ್ಕೆ ಕೈಲಿಟ್ಟ ನಿಮ್ಮ
ಅರೆ ಅರೆ, ಅಬ್ಬಬ್ಬಬ್ಬಬ್ಬಬ್ಬ. ತಾನೇ ತೋಡಿದ ಗುಂಡಿಗೆ ತಾನೇ ಬಿದ್ದಾಗೆ. ದೀಪಾವಳಿಯ ಪಟಾಕಿ ಇನ್ನೂ ಇದೆ. ಶಟ್ ಪಟ್ಟು 12-2 ರೋಲಿಂಗ್ ಮಾಡುವ ಪ್ರಯತ್ನದಲ್ಲಿ ವಿಫಲತೆ. ಯಶಸ್ವಿಯ ಡಿಫೆನ್ಸ್ಗಳು ಪ್ರಬಲ.
ಕಿರೀಟ
ಮತ್ತೆ ದೇವು ಐವರ ಡಿಫೆನ್ಸ್ ವೇಳೆಯಲ್ಲಿ
ಎಂಬ ದೇವರೇ ಈತ ನೊಂದ
ಚಟಾಪಟ್ ಚಟಾಪಟ್, ಒನ್ ಮೋರ್ ಒನ್ ಮೋರ್, ಬೆಳ್ಳುಳ್ಳಿ ಕಬಾಬ್.
ಪ್ರಜೆಯಾಳುವ
ವಿಷಯಗಳು ಬಾಕಿ ಇರುವ ಸ್ಪರ್ಧೆಗಳೊಂದಿಗೆ
ಬದುಕು ನಡೆಸಲು ಸತಿ ನೆಟ್ಟವ ಶ್ವಾಸ ಬಿಟ್ಟವ ಮೂಳೆ ನೀರಂತವ ಪ್ರೀತಿಯ
ಮತ್ತೆ ಆಟಗಾರನ ಬದಲಾವಣೆ.
ಮನಸ್ಸು ತುಂಬಿದ ಛಲ ನೊಂದ ಜನರ ಒಟ್ಟುಗೂಡಿ.
ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ರಾಜು ಮತ್ತೆ ರೋಲಿಂಗ್ ಎಸ್ಕೇಪ್.
ಅಂತಿಮ ಚಾಂಪಿಯನ್ ಪಟ್ಟದ ಕಡೆ ವಾಗುತ್ತಾ ಇದೆ ಶ್ರೀದೇವಿ ಫ್ರೆಂಡ್ಸ್ ಪೆರ್ಲಂಪಾಡಿ. ನಿಮಿಷದ 10 ಸೆಕೆಂಡ್ಸ್ಗಳು ಬಾಕಿ ಇರುವ ಸ್ಪರ್ಧೆಯಲ್ಲಿದೆ. ಪ್ರತಾಪ ಮತ್ತೆ ಒಳಭಾಗದಲ್ಲಿ ಜಂಪಿಂಗ್ ಜಿಂಕೆ ಪ್ರತಾಪ. 440 ಪ್ರಸನ್ನ. ಆಹಾ! ಅಜಯ್.
ಸೈಲೆಂಟ್ ಆಯಿರು ಮಾರೆ.
ಅಂತಿಮ ಕ್ಷಣದ ರೋಚಕತೆಯಲ್ಲಿ ಸ್ಪರ್ಧೆ. ಎಸ್, 133ನೆಯ ಜನ್ಮದಿನಾಚರಣೆಯ ಚಾಂಪಿಯನ್ ಪಟ್ಟ ಶ್ರೀ ದೇವಿ ಫ್ರೆಂಡ್ಸ್ ಪೆರ್ಲಂಪಾಡಿ. ಅಭಿನಂದನೆಗಳು. ಅದರ ಜೊತೆಗೆ ದ್ವಿತೀಯ ಸ್ಥಾನದ ವಿಜೇತ ತಂಡ ಸ್ವಾಮಿ ಕೊರಗಜ್ಜ ಕೊಕ್ಕಡ. ಅಭಿನಂದನೆ.